ನಾವಿವತ್ತು ಬಂದಿದ್ದು ನಮ್ಮನೆ ಹತ್ರನೇ ಇರೋಂಥ ದೊಡ್ಡ ತೋಗೂರಲ್ಲಿ ಹಳ್ಳಿ ತೋಟ ಅಂತ ವೆಜಿಟೇಬಲ್ ಶಾಪ್ಗೆ. ತುಂಬಾ ಚೆನ್ನಾಗಿದೆ ಈ ಶಾಪು. ಯಾಕೆ ಅಂತ ಅಂದರೆ ಇದ್ರ ಸ್ಪೆಷಾಲಿಟಿ ಎಲ್ಲ ಥರ ಪ್ರೈಸಸ್ ತುಂಬ ರೀಸನಬಲ್ ಆಗಿದೆ. ಆ್ಯಂಡ್ ಇಲ್ಲಿ ಎಲ್ಲ ಫ್ರೆಶ್ ತರಕಾರಿ ಆಗಲಿ, ವೆಜಿಟೇಬಲ್ಸ್ ಅಂದರೆ ಮೀನ್ಸ್ ಫ್ರೂಟ್ಸ್ ಆಗಲಿ, ಎಲ್ಲನೂ ಕೂಡ ಡೈರೆಕ್ಟಾಗಿ ಮಾರ್ಕೆಟಿಂದನೇ ತಂದು ಸೇಲ್ ಮಾಡೋದ್ರಿಂದ ಕಾಸ್ಟು ಕೂಡ ಕಡಿಮೆ ಆಗುತ್ತೆ ಮತ್ತು ಫ್ರೆಶ್ ಆಗಿರುತ್ತೆ. ಕ್ವಾಲಿಟಿ ವೈಸ್ ಕೂಡ ತುಂಬ ಚೆನ್ನಾಗಿದೆ. ಈ ಶಾಪ್ ಓನರ್ಸ್ ಬಂದು ನನ್ನ ಫ್ರೆಂಡ್ಸೇ, ಇವರಿಬ್ಬರು ಕೂಡ ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸು. ಸೊ ಇಲ್ಲಿ ಇವ್ರದ್ದು ಒಂಥರ ಅಚೀವ್ಮೆಂಟೇ ಇದು. ಈ ಥರ ಇವ್ರದ್ದು ತುಂಬಾ ಬ್ರಾಂಚಸ್ ಇದೆ. ಅದರಲ್ಲಿ ಇದು ಒಂದನ್ನ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ರೀಸೆಂಟಾಗಿ ಓಪನ್ ಮಾಡಿದ್ದಾರೆ. ಓಪನಿಂಗಿಗೆ ಕರೆದಿದ್ರು. ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಜಾಬ್ ಮುಗಿಸ್ಕೊಂಡು ಇಲ್ಲಿಗೆ ಡೈರೆಕ್ಟಾಗಿ ಬಂದ್ವಿ. ಸೊ ಎಷ್ಟೋ ದಿನ ಆಗಿತ್ತು ನಾನು ಇಲ್ಲಿ, ನಮ್ಮ ಮಕ್ಕಳು ಕೂಡ ರಜಾ ಬಂದುಬಿಟ್ಟಿತ್ತಲ್ಲ, ಸೊ ಅವ್ರು ಊರಿಗೆ ಹೋಗ್ಬಿಟ್ಟಿದ್ರು. ನಾನು ಅಡುಗೆ ಮಾಡಿ ಇಟ್ಬಿಟ್ಟು ಬಂದಿದ್ದೆ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಶ್ರುತಿ ಇರ್ತಾಳೆ ಅಂತ. ಸೊ ನನ್ನ ಫ್ರೆಂಡ್ ಗಿರಿ ಇರ್ಬೋದು, ಈಗ ನೈಟ್ ಆಗಿದೆಯಲ್ಲ ಹೇಗಿದ್ರು ಅಂತ ಹೋಗಿದ್ವಿ. ನಮ್ಮ ಮನೆಗಂತೂ ಇದು ತುಂಬ ನಿಯರ್ ಇದೆ, ವಿತಿನ್ ಟೂ ಕಿಲೋಮೀಟರ್ಸ್ ಒಳಗಡೆನೇ ಇದೆ ಇದು. ತುಂಬಾ ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು ಶಾಪ್. ಡಿಸೈನಿಂಗ್ಸ್ ಆಗಲಿ, ಅವ್ರು ಮಾಡಿರೋಂಥ ಸೆಟ್ ಆಗಲಿ, ನನಗೆ ಒಂಥರ ನೀಟಾಗಿ ಮೇಂಟೈನ್ ಮಾಡಿದರು, ಯಾವ್ಯಾವ ಸೆಕ್ಟರ್ಸಲ್ಲಿ ಏನೇನು ಇರಬೇಕು ಅಂತ. ಮತ್ತು ಎಲ್ಲ ಒಳ್ಳೆ ಆಫರ್ಸ್ ಕೂಡ ಬಿಟ್ಟಿದ್ದರು. ಆದಷ್ಟು ನಿಮಗೆ ಗೊತ್ತಿರೋರಿಗೆಲ್ಲ ಶೇರ್ ಮಾಡಿ, ತುಂಬ ಚೆನ್ನಾಗಿದೆ. ಒಂದು ಸಲ ಬಂದು ವಿಸಿಟ್ ಮಾಡಿ. ನಾನು ಎಷ್ಟೊಂದು ಶಾಪ್ಸು ಅಥವಾ ನಾನು ಆಲ್ಮೋಸ್ಟು ಈಗ ಬ್ಲಿಂಕಿಟ್ಟು, ಬಿಗ್ ಬ್ಯಾಸ್ಕೆಟು ಈ ಥರದ್ದೆಲ್ಲ ಆರ್ಡ್ರ್ ಮಾಡ್ತಾನೆ ಇರ್ತೀನಿ. ಅದಕ್ಕಿಂತ ಅಂದರೆ ಮೇಯ್ನ್ ಅಂತ ಅಂದರೆ ಇಲ್ಲಿಗೆ ಬಂದರೆ ಡೈರೆಕ್ಟಾಗಿ ಅವರು ಎವ್ರಿ ಡೇ ಕೂಡ ಅವರಿಗೆ ಬಂದು ಬಂದು ಸ್ಟಾಕು ಖಾಲಿ ಆಗ್ತಾ ಇರುತ್ತೆ, ಹಾಕ್ತಾನೆ ಇರ್ತಾರಲ್ವ. ಸೊ ಅದಕ್ಕೋಸ್ಕರ ಇಲ್ಲಿ ಪ್ರೈಸಸ್ ಎಲ್ಲ ತುಂಬಾ ಮೀನ್ಸ್ ವ್ಯಾಲಿಡ್ ಆಗಿರುತ್ತೆ, ಬೆಸ್ಟ್ ಪ್ರೈಸಲ್ಲೇ ಇದೆ. ಬೇರೆ ಇದಕ್ಕೆ ನೀವು ಕಂಪೇರ್ ಮಾಡಿದ್ರೂ ಆಲ್ಮೋಸ್ಟ್ ತುಂಬಾ ಕಂಪೇರಿಟಿವ್ಲಿ ಬೇರೆ ಶಾಪ್ಸ್ಗೆಲ್ಲ ಇದು ತುಂಬ ಚೆನ್ನಾಗಿದೆ. ಇದು ವರ್ತಬಲ್ ಕೂಡ. ನಮಗೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಂತೂ ಈ ಥರದ್ದೆಲ್ಲ ಒಳ್ಳೆ ರೇಟಲ್ಲೇ ಸಿಗುತ್ತೆ ಮತ್ತು ಫ್ರೆಶ್ ಆಗಿರೋದ್ರಿಂದ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಎಲ್ಲ ಥರದ್ದು ಫ್ರೂಟ್ಸ್ ಆಗಲಿ, ವೆಜಿಟೇಬಲ್ಸ್ ಆಗಲಿ, ಒಂದು ಶಾಪಿಗೆ ಬಂದರೆ ನೀವು ಆರಾಮಾಗಿ ಒನ್ ಟೈಮ್ ಎತ್ಕೊಂಡು ಹೋಗ್ಬೋದು, ಒಂದು ವೀಕಿಗೆ ಏನಾಗುತ್ತೆ ಅಂತ. ಈಗ ಸಮ್ಮರ್ ಇರೋದ್ರಿಂದ ನಾವು ತ್ರೀ ಫೋರ್ ಡೇಸ್ ಯುಗಾದಿಗೆ ಅಂದರೆ ಊರಿಗೆ ಹೋಗಬೇಕಾಗಿತ್ತು. ಸೊ ಮಕ್ಕಳು ಇರಲಿಲ್ವಲ್ಲ, ನೆಕ್ಸ್ಟ್ ವೀಕ್ ಬರೋಣ, ಅವರು ಹೇಗಿದ್ರು ಬರ್ತಿರ್ತಾರಲ್ಲ ಅಂತ ಅಂದ್ಬಿಟ್ಟು ಈಗ ಸದ್ಯಕ್ಕೆ ಬೇಕಾದಷ್ಟನ್ನ ತೊಗೊಂಡು ಬಂದೆ ನಾನು. ಮೀನ್ ವೈಲ್ ನಾವು ಎಷ್ಟೋ ದಿನ ಆಗಿತ್ತು, ಅಂದರೆ ವರ್ಷಗಳಾದಮೇಲೆ ನಾವು ಒಂದು ಫಂಕ್ಷನಲ್ಲಿ ಮೀಟ್ ಆಗಿದ್ದು. ಅದಾದಮೇಲೆ ಮತ್ತೆ ಇನ್ನೊಂದು ನಾವು ಜಸ್ಟ್ ಗೆಟ್ ಟುಗೆದರ್ ಥರ ಮಾಡ್ಕೊಂಡು ಅಲ್ಲೊಂದು ಸಲ ಮೀಟ್ ಆಗಿದ್ವಿ. ಇದು ಸ್ವಲ್ಪ ಮಂತ್ಸ್ ಆದಮೇಲೆ ಮೀಟ್ ಆಗಿದ್ದು. ತುಂಬ ವಿಷಯನ ಎಷ್ಟೊಂದು ಆವಾಗಿಂದಿದ್ದೆಲ್ಲ ಮಾತಾಡಿಕೊಂಡು ಟೈಮ್ ಪಾಸ್ ಆಗಿದ್ದೇ ಗೊತ್ತಾಗಲಿಲ್ಲ.
ಇದು ಬೆಸ್ಟ್ ಪ್ಲೇಸು. ತೋಗೂರು ಸೈಡ್ ಯಾರ್ಯಾರು ಇದ್ದೀರಾ, ಎಲೆಕ್ಟ್ರಾನಿಕ್ ಸಿಟಿ ಹಳ್ಳಿ ತೋಟ ಅಂತ ನೇಮು ನೋಡಿ ಒಂದ್ಸಲ ವಿಸಿಟ್ ಮಾಡಿ. ಮೇಯ್ನ್ ರೋಡ್ ಇದೆ ದೊಡ್ಡ ತೋಗೂರಿಗೆ. ಸೊ ಮೇಯ್ನ್ ರೋಡಲ್ಲೇ ಒಳ್ಳೆ ಶಾಪ್ ಇದೆ ಇದು. ವಿಸಿಟ್ ಮಾಡಿ, ನಿಮ್ಮ ಅನಿಸಿಕೆನ ಶೇರ್ ಮಾಡಿ. ನನಗಂತೂ ಇದು ನಮ್ಮ ಮನೆಗೆ ತುಂಬ ನಿಯರ್ ಇದ್ದಿದ್ದರಿಂದ ಒಂಥರ ಒಳ್ಳೆಯದೇ ಆಯಿತು. ಆಲ್ಮೋಸ್ಟ್ ಯಾವಾಗಲಾದ್ರೂ ನಾವು ಆಫೀಸಿಂದ ಬರಬೇಕಾದ್ರೆ ಆ ಸೈಡಿಂದ ಬಂದು ಇಲ್ಲಿ ಶಾಪ್ ಮಾಡ್ಕೊಂಡು ಹೋಗ್ಬೋದು. ಬೆಸ್ಟ್ ಅಂದರೆ ಬೆಸ್ಟು. ಯಾಕೆ ಅಂದರೆ ಇವರು ಡೈಲಿ ಕೂಡ ಮಾರ್ಕೆಟಿಂದನೇ ಫ್ರೆಶ್ಶಾಗಿ ಪರ್ಚೇಸ್ ಮಾಡಿ ಇಲ್ಲಿಗೆ ತೊಗೊಬರೋದು. ಮತ್ತು ಅದು ರೀಸೇಲ್ ಥರ, ಮೀನ್ಸ್ ಸೇಲ್ ಥರ ಹಾಕ್ತಾ ಇರೋದ್ರಿಂದ ನಿಮಗೆ ಅದು ಸ್ಟಾಕ್ ಥರ ಫೀಲ್ ಆಗಲ್ಲ. ಮತ್ತು ಅದ್ರದ್ದು ನಿಮಗೆ ಗುಣಮಟ್ಟ ಕೂಡ ಚೆನ್ನಾಗಿದೆ. ಒಂದು ಸಲ ಬಂದು ಚೆಕ್ ಮಾಡಿ. ನನಗೆ ಪರ್ಸ್ನಲಿ ಇದು ಇಷ್ಟ ಆಯಿತು, ಅದಕ್ಕೆ ಸಜೆಸ್ಟ್ ಮಾಡ್ತಾಯಿದ್ದೀನಿ. ಜೊತೆಗೆ ಇಲ್ಲಿ ಎನ್ವಿರಾನ್ಮೆಂಟ್ ಅಂತ ಅಂದರೆ ಸುತ್ತಮುತ್ತ ಎಲ್ಲ I T hub ಮತ್ತು ಅಪಾರ್ಟ್ಮೆಂಟ್ಸ್ ಎಲ್ಲ ಇರೋದ್ರಿಂದ ಇಲ್ಲಿನ ಜನಗಳು ಆಗಲಿ ಅಥವಾ ಇಲ್ಲಿ ಬರೋರೆಲ್ಲ ಆಗಲಿ ಆಲ್ಮೋಸ್ಟ್ ಈ ಥರದ್ದೆಲ್ಲ ಒಂದು ಸ್ವಲ್ಪ ಆರ್ಗ್ಯಾನಿಕ್ ಥರನೇ ಇರುತ್ತಲ್ವ ಹಳ್ಳಿ ತೋಟ ಅಂತ ಅಂದರೆ. ಸೊ ಎಲ್ಲರಿಗೂ ಇಷ್ಟ ಆಗುತ್ತೆ. ನೀವು ಒಂದು ಸಲ ಬಂದು ಟ್ರೈ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಇದು ಹೇಗಿದೆ, ಎಲ್ಲಿದೆ ಅಂತ. ನನಗೆ ಇದು ನಾನು ಪರ್ಸ್ನಲಿ ರೆಕಮೆಂಡ್ ಮಾಡ್ತೀನಿ. ಒಂದು ಸಲ ಶಾಪ್ನ ವಿಸಿಟ್ ಮಾಡಿ ಹೇಗಿತ್ತು ಅಂತ ಹೇಳಿ. ಓಕೆನಾ? ಬಾಯ್.